ಎಲ್ರಿಗೂ ನಮಸ್ಕಾರ, Indradhanuhu Astro Careಗೆ ಸ್ವಾಗತ. ಕುಂಡಲಿಯಲ್ಲಿ ಯಾವುದಾದರೂ ಗ್ರಹ ಝೀರೋ ಡಿಗ್ರಿಯಲ್ಲಿ ಇದ್ದರೆ ಅದು ಫಲ ಕೊಡುತ್ತಾ ಅಥವಾ ಫಲ ಕೊಡಲ್ವಾ, ಅಥವಾ ಅದು ಏನನ್ನು ಸೂಚಿಸ್ತಾ ಇರುತ್ತೆ ಅನ್ನೋದ್ರ ಬಗ್ಗೆ ನೋಡೋಣ. ಈಗ ಕುಂಡಲಿಯಲ್ಲಿ ಯಾವುದಾದ್ರೂ ಒಂದು ಗ್ರಹ ಝೀರೋ ಡಿಗ್ರಿಯಲ್ಲಿ ಕುಳಿತಿದ್ರೆ ಅದು ಫಲ ಕೊಡೋದಕ್ಕೆ ಶಕ್ತವಾಗಿರಲ್ಲ. ಯಾಕೆ ಅಂತಂದರೆ ಅದು ಇನ್ನೂ ಸ್ಟಾರ್ಟಿಂಗ್ ಡಿಗ್ರಿಯಲ್ಲಿ ಕುಳಿತಿದೆ, ಅಥವಾ ಅದಕ್ಕೆ ಯಾವುದೇ ಶಕ್ತಿ ಇರಲ್ಲ, ಅಥವಾ ಏನೂ ಫಲಿತವನ್ನೇ ಕೊಡಲ್ಲ ಅಂತ ಯೋಚನೆ ಮಾಡೋದು ತಪ್ಪಾಗುತ್ತೆ. ಯಾಕೆ ಅಂದರೆ ಝೀರೋ ಡಿಗ್ರಿಯಲ್ಲಿ ಕುಳಿತಿರುವಂತಹ ಗ್ರಹ ಒಂದು ಬೀಜ ಇದ್ದ ಹಾಗೆ. ಈಗ ಹೇಗೆ ಭೂಮಿಯಲ್ಲಿ ನಾವು ಒಂದು ಬೀಜವನ್ನು ಹಾಕಿದರೆ ಅದು ಹೇಗೆ ಮೇಲಿನ ಮಣ್ಣು ಮುಚ್ಚಿರ್ತೀವಿ, ಆದರೂ ಆ ಭೂಮಿಯನ್ನು ಸೀಳ್ಕೊಂಡು ಆ ಮಣ್ಣನ್ನು ಸೀಳ್ಕೊಂಡು ಮೇಲಕ್ಕೆ ಬರುತ್ತೋ ಅದೇ ರೀತಿಯಲ್ಲಿ ಝೀರೋ ಡಿಗ್ರಿಯಲ್ಲಿ ಕುಳಿತಿರುವಂತಹ ಗ್ರಹ ಸಹಿತ ಒಂದು ವಿಶೇಷ ಶಕ್ತಿಯನ್ನು ಹೊಂದಿರುತ್ತೆ. ಅಂದರೆ ಯಾವುದನ್ನಾದರೂ ಸೀಳಿಕೊಂಡು ಮುಂದಕ್ಕೆ ಬರುವಂಥದ್ದು, ಅಂಥವರಲ್ಲಿ ಯಾವುದಾದ್ರೂ ಅವರಲ್ಲಿ ಪ್ಯಾಷನ್ ಇರ್ಬೋದು, ಅಥವಾ ಪ್ರತಿಭೆ ಇರ್ಬೋದು, ಅಥವಾ ವಿಶೇಷತೆಗಳಿರ್ಬೋದು. ಅದನ್ನೆಲ್ಲವನ್ನ ಅದು ಸಮಾಜಕ್ಕೆ ಕೊಡುವಂತಹ, ಸಮಾಜದಲ್ಲಿ ಅದನ್ನು ತೋರಿಸುವಂತಹ ಒಂದು ಶಕ್ತಿಯನ್ನು ಹೊಂದಿರುತ್ತೆ. ಅಂತಹ ಒಂದು ಶಕ್ತಿಯಿಂದನೇ ಇವತ್ತು ಇಷ್ಟೊಂದು ಸಮಾಜದಲ್ಲಿ ಅನ್ವೇಷಣೆಗಳು ಅಥವಾ ಹೊಸ ಹೊಸದಾದಂತಹ ಪ್ರಯೋಗಗಳು ನಡೆದಿವೆ. ಅದಕ್ಕೆ ಉತ್ಸಾಹ ಇರುತ್ತೆ. ಹೇಗೆ ಒಂದು ಚಿಕ್ಕ ಮಗುವಿಗೆ ಅದನ್ನು ನೋಡಬೇಕು, ಇದನ್ನು ನೋಡಬೇಕು, ಅದು ತಿಳ್ಕೊಬೇಕು, ಇದು ತಿಳ್ಕೊಬೇಕು, ಅದನ್ನು ಪ್ರಯೋಗಿಸ್ಬೇಕು, ಇದನ್ನು ಪ್ರಯೋಗಿಸ್ಬೇಕು, ಹೀಗೆ ಆ ಮನೆ ಮಗುವಿಗೆ ಪ್ರಯೋಗಶಾಲೆ ಆಗಿರುತ್ತೆ, ವಸ್ತುಗಳು ಪ್ರಯೋಗಶಾಲೆ ಆಗಿರುತ್ತೆ, ಅಥವಾ ತಾನು ನಡೆದಂತಹ ಸ್ಥಳಗಳು ಇರುವಂತಹ ಸ್ಥಳಗಳೇ ಪ್ರಯೋಗಶಾಲೆಗಳಾಗಿರುತ್ತೆ. ಅದೇ ತರಹ ಒಂದು ಉತ್ಸಾಹ, ಒಂದು ಹೊಸದಾದಂತಹ ಹೊಸತನವನ್ನು ತಿಳ್ಕೊಳ್ಬೇಕು, ನೋಡಬೇಕು ಅನ್ನುವಂತಹ ವಿಶೇಷವಾದಂತಹ ಅದಮ್ಯವಾಗಿರುವಂತಹ ಶಕ್ತಿ ಆ ಒಂದು ಝೀರೋ ಡಿಗ್ರಿ ಗ್ರಹದಲ್ಲಿ ಇರುತ್ತೆ. ಅಲ್ಲದೆಯೇ ಝೀರೋ ಡಿಗ್ರಿ ಗ್ರಹ ಅಂತಂದರೆ ಒಂದು ಹೊಸ ಅನ್ವೇಷಣೆಗೆ ತನ್ನನ್ನು ತಾನು ತೆರೆದುಕೊಳ್ಳುವಂಥದ್ದು. ಹೇಗೆ ಈಗ ಉದಾಹರಣೆಗೆ ಅಂದ್ಕೊಳ್ಳೋಣ, ಗುರುಗ್ರಹ ಝೀರೋ ಡಿಗ್ರಿಯಲ್ಲಿ ಇದೆ. ಆಗ ಗುರುಗ್ರಹದ ಲಕ್ಷಣಗಳಾದಂತಹ ಅಂದರೆ ಹೊಸದಾದಂಥದ್ದನ್ನು ತಿಳ್ಕೊಳ್ಳುವಂಥದ್ದು, ಜ್ಞಾನ ಅರಿತುಕೊಳ್ಳುವಂಥದ್ದು, ಹೊಸ ಹೊಸದರ ಬಗ್ಗೆ ಕುತೂಹಲ ತೋರಿಸುವಂಥದ್ದು. ಈಗ ಹೇಗೆ ಚಿಕ್ಕ ಮಕ್ಕಳಲ್ಲಿ ಇರುತ್ತೆ, ಅದನ್ನು ಕಲಿಬೇಕು, ಇದನ್ನು ಕಲಿಬೇಕು, ಅದು ತಿಳ್ಕೊಳ್ಬೇಕು, ಇದು ತಿಳ್ಕೊಳ್ಬೇಕು, ಅದನ್ನು ಅರ್ಥ ಮಾಡ್ಕೋಬೇಕು, ಇದನ್ನು ಅರ್ಥ ಮಾಡ್ಕೋಬೇಕು. ಈ ರೀತಿಯಲ್ಲಿ ಆ ಒಂದು ಝೀರೋ ಡಿಗ್ರಿಯಲ್ಲಿ ಕುಳಿತಿರುವಂತಹ ಒಂದು ವೇಳೆ ಗುರುಗ್ರಹ ಕುಳಿತಿದ್ರೆ ಇರುತ್ತೆ. ಒಂದು ವೇಳೆ Zero ಡಿಗ್ರಿಯಲ್ಲಿ ಅಂದ್ಕೊಳ್ಳೋಣ, ಈಗ ಮಂಗಳ ಗ್ರಹ ಕುಳಿತಿದೆ, ಅವರಿಗೆ ಹೊಸದಾದಂತಹ ಎನರ್ಜೆಟಿಕ್ ಆಗಿರ್ತಾರೆ ಮತ್ತು ಯಾವುದನ್ನಾದರೂ ಸಾಹಸ ಮಯವಾದಂತಹ ಒಂದು ಏನಾದರೂ ಚಟುವಟಿಕೆಗಳಲ್ಲಿ ಅವರು ತೊಡ್ಕೊಳ್ಳೋದಕ್ಕೆ ಇಷ್ಟಪಡ್ತಾರೆ. ಜೊತೆಗೆ ಈಗ ಯೋಗಾಸನಗಳೇ ಇರ್ಬೋದು, ಅಥವಾ ಏನಾದರೂ ಜಿಮ್ಗೆ ಹೋಗುವಂಥದ್ದು, ಅಥವಾ ವಾಕ್ ಮಾಡುವಂಥದ್ದು, ಅಥವಾ ನ್ಯೂಟ್ರಿಷನ್ನು, ಹೆಲ್ತು, ಈ ಥರ ವಿಷಯಗಳಲ್ಲಿ ಅವರಿಗೆ ಬಹಳವಾದಂತಹ ಕುತೂಹಲ ಹಾಗೂ ಆಸಕ್ತಿ, ಜೊತೆಗೆ ಆ ವಿಷಯದಲ್ಲಿ ಏನನ್ನಾದರೂ ಮಾಡಿ ನಾನು ಅದನ್ನು ತಿಳ್ಕೊಳ್ಬೇಕು ಅನ್ನುವಂಥದ್ದು ಇರುತ್ತೆ. ಹೀಗೆ ಈ ಕುತೂಹಲದಿಂದ ಮುಂದುವರೆದಂತಹ ಜೀವನ ಒಂದು ಹೊಸದಾದಂತಹ ಅನ್ವೇಷಣೆಗೆ ಮುಂದೆ ಕಾರಣವಾಗಬಲ್ಲದು. ಹಾಗೆ ಈಗ ಅಂದ್ಕೊಳ್ಳ ಶುಕ್ರ ಗ್ರಹ ಝೀರೋ ಡಿಗ್ರಿಯಲ್ಲಿ ಕುಳಿತಿದೆ, ಆಗ ಅವರಿಗೆ ಹೊಸ ಹೊಸ ಬಟ್ಟೆ ಧರಿಸ್ಬೇಕು ಅಥವಾ ಹೊಸ ಹೊಸದಾದಂಥದ್ದನ್ನು ನಾನು ತಗೋಬೇಕು, ಹೊಸತನವನ್ನು, ಮತ್ತು ಖುಷಿಯಲ್ಲಿರ್ತಕ್ಕಂಥದ್ದು, ಫಂಕ್ಷನಿಗೆ ಹೋಗೋದು, ಯಾವ ಫಂಕ್ಷನ್ ಇದ್ರೂ ಬಿಡೋಕ್ಕೆ ಮನಸ್ಸಾಗಲ್ಲ, ಎಲ್ಲ ಫಂಕ್ಷನಿಗೆ ಹೋಗಬೇಕು, ಜೊತೆಗೆ ಫ್ರೆಂಡ್ಸ್ ಜೊತೆಗೆ ಇರಬೇಕು, ನನ್ನ ಮಜಾ ಮಾಡಬೇಕು. ಹಾಗೆಯೇ ಆ ಪ್ರೀತಿಯ ವಿಷಯಗಳಲ್ಲಿಯೂ ಅವರಿಗೆ ಹಲವಾರು ರೀತಿಯ ಆಸಕ್ತಿಗಳು ಇರುತ್ತೆ. ಜೊತೆಗೆ ಅವರಲ್ಲಿ ಒಂದು ಹೊಸತನವನ್ನು ನೋಡುವಂತಹ, ತಿಳ್ಕೊಳ್ಳುವಂತಹ ಆಸಕ್ತಿ, ಕುತೂಹಲ ಮತ್ತು ಸಂಬಂಧಗಳಲ್ಲಿ ಆ ಸಂಬಂಧ ಹೇಗಿರುತ್ತೆ, ಕೆಲವರಿಗೆ ಕೆಲವರು ಕೇಳ್ತಿರ್ತಾರೆ, ನಿಮ್ಗವರು ಏನಾಗಬೇಕು, ಇವರು ಏನಾಗಬೇಕು. ಕೆಲವರಿಗೆ ಏನಾಗಿರುತ್ತೆ, ಆ ಸಂಬಂಧ ಎಲ್ಲ ಅರ್ಥ ಆಗಲ್ಲ, ಅವರ ಮಗನ ಮಗಳ ಹೀಗೆ ಉದ್ದ ಇರುತ್ತಲ್ವ, ಕೆಲವರು ಉದ್ದ ಸಂಬಂಧ ಹೇಳ್ತಾರೆ, ಅದು ಕೆಲವರಿಗೆ ಅರ್ಥ ಆಗಲ್ಲ. ಆದರೆ ಇವರಿಗೆ ಎಲ್ಲ ಸಂಬಂಧ ಅರ್ಥ ಆಗಿರ್ ಬಿಡುತ್ತೆ, ಓಹೋ ಹೌದಾ ಹಾಗೆ ಅಂತ ಹೇಳಿ ಅವರಿಗೆ ಆ ಸಂಬಂಧಗಳಲ್ಲಿ ತಿಳ್ಕೊಳ್ತಕ್ಕಂತಹ ಆಸಕ್ತಿ, ಕುತೂಹಲ ಈ ರೀತಿ ಇರುತ್ತೆ. ಅಥವಾ ಒಂದೇನೋ ಹೊಸದಾದಂತಹ ಮನೆ ಕಟ್ಟಿರ್ತಾರೆ, ಅಯ್ಯೋ ಹೇಗಿದೆ ಅಲ್ಲ, ಇದನ್ನು ಹೆಂಗೆ ಕಟ್ರಿ, ಯಾವ ಥರ ಕಟ್ಟಿದ್ರಿ, ಇದನ್ನು ಎಲ್ಲಿಂದ ತಂದ್ರಿ ಸಾಮಾನು, ಈ ಥರ ಅವರಿಗೆ ಭಾಳಷ್ಟು ಕುತೂಹಲ ಇರುತ್ತೆ. ಲಕ್ಸುರಿ ಕಂಫರ್ಟ್ಸ್ ವಿಷಯಗಳಲ್ಲಿ ಅಥವಾ ಇಂಟೀರಿಯರ್ ಡೆಕೋರೇಷನ್ಗಳಲ್ಲಿ ಈ ಥರ ಶುಕ್ರ ಝೀರೋ ಡಿಗ್ರಿಯಲ್ಲಿ ಇದ್ದರೆ ಇರುತ್ತೆ. ಹಾಗೆ ಒಂದು ವೇಳೆ ಶನಿ ಗ್ರಹ ಝೀರೋ ಡಿಗ್ರಿಯಲ್ಲಿ ಇದ್ದರೆ ಅವರಿಗೆ ಸ್ವಲ್ಪ ಈ ಆಧ್ಯಾತ್ಮಿಕ ವಿಚಾರಗಳಲ್ಲಿ ಆಸಕ್ತಿ ಇರುತ್ತೆ ಮತ್ತು ವೈರಾಗ್ಯದ ವಿಷಯಗಳಲ್ಲಿ ಆಸಕ್ತಿ ಇರುತ್ತೆ. ಹಾಗೆಯೇ ಈ ಒಂದು ಸೇವಾ ವಿಚಾರಗಳಲ್ಲಿ ಆಸಕ್ತಿ ಇರುತ್ತೆ, ಅಥವಾ ಪ್ರಾಣಿಗಳು ಅಥವಾ ಬಡವರು, ಜೊತೆಗೆ ಈ ಹಾಸ್ಪಿಟ್ಲಲ್ಲಿ ರೋಗಿಗಳಿರ್ತಾರೆ, ಅವರಿಗೆಲ್ಲ ಒಂದು ಸೇವೆ ಮಾಡಬೇಕು, ಈ ರೀತಿಯ ಸೇವಾ ಮನೋಭಾವ ಅವರಲ್ಲಿ ಜಾಸ್ತಿ ಆಗಿರುತ್ತೆ. ಹಾಗೆಯೇ ಕೇತು ಗ್ರಹ ಇದ್ದರೆ ಝೀರೋ ಡಿಗ್ರಿಯಲ್ಲಿ ಅವರಿಗೆ ಬಹಳಷ್ಟು ಆಧ್ಯಾತ್ಮಿಕ ವಿಚಾರಗಳಲ್ಲಿ ಹಾಗೆ ಜೀವನದಲ್ಲಿ ಸ್ವಲ್ಪ ಇವರು ಒಂಟಿಯಾಗಿದ್ದು ಪ್ರಯೋಗಗಳನ್ನು ಅಂದರೆ ಬಹಳ ಆಳವಾಗಿ ವಿಚಾರಗಳನ್ನ ತಿಳ್ಕೊಳ್ಳೋದ್ರಲ್ಲಿ ಆಸಕ್ತಿಯನ್ನು ವಹಿಸ್ತಾರೆ. ಅದೇ ರಾಹುಗ್ರಹ ಇದ್ದರೆ ರಾಹುಗ್ರಹದಲ್ಲಿ ಈ ಝೀರೋ ಡಿಗ್ರಿಯಲ್ಲಿ ಅವರಿಗೆ ಸ್ವಲ್ಪ ಭೌತಿಕ ವಿಚಾರಗಳಲ್ಲಿ ಆಸಕ್ತಿ ಇರುತ್ತೆ. ಕೆಲವರು ಅದನ್ನೇ ಮಾತನಾಡ್ತಾ ಇರ್ತಾರೆ, ಭೌತಿಕ ಪ್ರಪಂಚದ ವಿಷಯಗಳನ್ನೇ ಅವರು ಅದರ ಕುರಿತಾಗಿ ಮಾತನಾಡ್ತಾ ಇರ್ತಾರೆ. ಮತ್ತು ಹಲವಾರು ಇವರಿಗೆ ಇಚ್ಛೆಗಳು, ಅದನ್ನು ಮಾಡಬೇಕು ಇದನ್ನು ಮಾಡಬೇಕು ಅನ್ನುವಂಥ ಇಚ್ಛೆಗಳು ಬಲವಾಗಿರುತ್ತೆ. ಅದೇ ರೀತಿ ಒಂದು ವೇಳೆ ಚಂದ್ರ ಇದ್ದರೆ ಇವರು ಸಾಮಾನ್ಯವಾಗಿ ಒಂದು ಚಂಚಲತೆ ಇರುತ್ತೆ. ಅಂದರೆ ಒಂದು ಸಾರಿ ಒಂದು ಯೋಚನೆ ಮಾಡಿದ್ರೆ ಇನ್ನೊಂದು ಸಾರಿ ಇನ್ನೊಂದು ಯೋಚನೆ ಮಾಡ್ತಿರ್ತಾರೆ. ಮತ್ತು ಇವರಿಗೆ ಈ ಮೆಡಿಟೇಷನ್ ಮಾಡ್ತಕ್ಕಂಥ ವಿಚಾರಗಳಲ್ಲಿ ಅಥವಾ ಈ ಮಾನಸಿಕ ವಿಚಾರಗಳನ್ನು ತಿಳ್ಕೊಳ್ತಕ್ಕಂಥದ್ರಲ್ಲಿ ಕುತೂಹಲಗಳಿರುತ್ತೆ. ಹಾಗೆಯೇ ಇವರಿಗೆ ವಿಶೇಷವಾಗಿ ಒಂದು ಸೈಕಾಲಜಿ ಇರ್ಬೋದು, ಅದರಲ್ಲಿ ಆಸಕ್ತಿ ಇರುತ್ತೆ. ಮಾನಸಿಕವಾದಂತಹ ಒಂದು ಜೀವನ ದಲ್ಲಿ ಇವರು ಆಸಕ್ತಿಯನ್ನು ಹೊಂದಿರ್ತಾರೆ. ಅಂದರೆ ಮಾನಸಿಕವಾದಂತಹ ಅವಲಂಬನೆಗಳು ಇವರಿಗೆ ಇರುತ್ತೆ. ತಾಯಿಯನ್ನು ಅವಲಂಬಿಸಿರ್ಬೋದು ಅಥವಾ ಇನ್ಯಾರನ್ನಾದರೂ ಅವಲಂಬಿಸಿರ್ಬೋದು. ಅವರೇನಾದರೂ ಹೇಳಿದರೆ ಬಹಳ ಬೇಗ ಇವರು ಡಿಸ್ಟರ್ಬ್ ಆಗ್ತಾರೆ. ಅದೇ ರೀತಿ ಒಂದು ವೇಳೆ ಝೀರೋ ಡಿಗ್ರಿಯಲ್ಲಿ ಬುಧ ಗ್ರಹ ಇದ್ದರೆ ಕಮ್ಯುನಿಕೇಷನಲ್ಲಿ ಅಥವಾ ಮಾತಿನಲ್ಲಿ ಅವರು ತುಂಬ ಮಾತಾಡ್ತಾ ಇರ್ತಾರೆ. ಯಾವತ್ತು ನೋಡಿದ್ರು ಮಾತಾಡೋ ಮಾತಾಡೋ ಮಾತಾಡೋ, ಅವರಿಗೆ ಅದರಲ್ಲಿ ಬೇಜಾರೇ ಬರಲ್ಲ. ಕೆಲವರಿಗೆ ಏನಾದ್ರೂ ಎಲ್ಲಿಗೆ ಹೋಗಿದ್ರಿ ಅಥವಾ ಏನು ಮಾಡ್ತಾ ಇದ್ರಿ ಇಷ್ಟು ಕೇಳಿದ್ರೆ ಸಾಕು, ಒಂದು ಗಂಟೆ ಅವರೇ ಮಾತಾಡ್ಬಿಡ್ತಾರೆ. ಈ ರೀತಿ ಮಾತಿನ ಒಂದು ಚತುರತೆ ಇವ್ರ ಹತ್ರ ಇರುತ್ತೆ. ಕಲ್ಲನ್ನು ಸಹಿತ ಮಾತನಾಡಿಸೋ ಗುಣ ಇರುತ್ತೆ. ಹಾಗೆ ಒಂದು ಸಂಪರ್ಕದಲ್ಲಿ, ಸಂವಹನದಲ್ಲಿ ಇವರು ವಿಶೇಷವಾಗಿ ಆಸಕ್ತಿಯನ್ನು ಹೊಂದಿರ್ತಾರೆ. ಹಾಗೆ ಒಂದು ಬಿಸ್ನೆಸ್ ವಿಚಾರದಲ್ಲಿನೂ ಸಹಿತವಾಗಿ ಇವರಿಗೆ ಕುತೂಹಲ ಇರುತ್ತೆ. ಅದರ ಜೊತೆಗೆ ಒಂದು ವೇಳೆ ಝೀರೋ ಡಿಗ್ರಿಯಲ್ಲಿ ಈಗ ಸೂರ್ಯಗ್ರಹ ಇದ್ದರೆ ಸೂರ್ಯಗ್ರಹ ಇದ್ದರೆ ಇವರಿಗೆ ಅಧಿಕಾರದ ವಿಷಯದಲ್ಲಿ ತುಂಬ ಆಸಕ್ತಿ ಇರುತ್ತೆ. ಕೆಲವರು ಏನಾಗ್ತೀಯಾ ಅಂತ ನಾವು ಚಿಕ್ಕ ಮಗುನ ಕೇಳಿದ್ರೆ ಹೇಳಿ ಹೇಳುತ್ತೆ, ನಾನೊಬ್ಬ ರಾಜಕಾರಣಿ ಆಗ್ತೀನಿ ಅಂತ. ಅಂದರೆ ಆ ಒಂದು ರಾಜಕಾರಣದಲ್ಲಿ ಮೊದಲಿಂದನೇ ಆಸಕ್ತಿ ಇರುತ್ತೆ. ಅದಕ್ಕೆ ಸಂಬಂಧಿಸಿದ ವಿಡಿಯೋ ನೋಡೋದು, ಪೋಸ್ಟರ್ ನೋಡೋದು ಅಥವಾ ಆ ವಿಷಯಗಳ ಬಗ್ಗೆ ಮಾತನಾಡೋದು, ಜೊತೆಗೆ ಆ ವಿಷಯಗಳ ಕುರಿತಾಗಿ ಮಾಹಿತಿಗಳನ್ನ ಕಲೆ ಹಾಕೋದು, ಈ ರೀತಿ ಅವರಿಗೆ ಸೂರ್ಯಗ್ರಹ ಜೀರೋ ಡಿಗ್ರಿಯಲ್ಲಿ ಇದ್ದರೆ ಆ ಒಂದು ಮತ್ತು ಅವರಿಗೆ ಆತ್ಮವಿಶ್ವಾಸನೂ ಇರುತ್ತೆ. ಸ್ವಲ್ಪ ಅಹಂಕಾರವನ್ನು ಸಹಿತವಾಗಿ ಕೆಲವೊಂದು ಸಾರಿ ಅಹಂಕಾರ ಅನಿಸುವಷ್ಟರ ಮಟ್ಟಿಗೆ ಅವರ ಆತ್ಮವಿಶ್ವಾಸ ಇರುತ್ತೆ. ಈ ರೀತಿಯಾಗಿ ಝೀರೋ ಡಿಗ್ರಿಯಲ್ಲಿ ಇರುವಂತಹ ಗ್ರಹ ಕೆಲಸವನ್ನು ಮಾಡುತ್ತೆ ಮತ್ತು ಹೆಚ್ಚಿನ ಒಂದು ಕ್ಷಮತೆಯನ್ನು ಹೊಂದಿರುವಂತಹ ಗ್ರಹ ಆಗಿರುತ್ತೆ. ಅದಕ್ಕಾಗಿ ಅದು ಏನೂ ಕೆಲಸ ಮಾಡಲ್ಲ ಅಥವಾ ಅದು ಏನೂ ವಿಶೇಷವಾಗಿ ಪ್ರಯೋಜನ ಇಲ್ಲ ಅಂತ ಖಂಡಿತವಾಗಿ ಆಗಲ್ಲ. ಜೊತೆಗೆ ಈ ಜೀರೋ ಡಿಗ್ರಿಯಲ್ಲಿ ಇರುವಂತಹ ಗ್ರಹ ಗೋಚಾರದಲ್ಲಿನೂ ಮತ್ತೆ ಝೀರೋ ಡಿಗ್ರಿಯಲ್ಲಿ ಬಂದಾಗ ವಿಶೇಷವಾದಂತಹ ಒಂದು ಫಲಿತವನ್ನು ಕೊಡುತ್ತೆ. ಅಂದರೆ ಆ ಸಮಯದಲ್ಲಿ ಏನೋ ಒಂದು ಅಲ್ಲಿ ಅವರು ಹೊಸದಾದಂತಹ ತಿಳುವ ತಿಳುವಳಿಕೆಯನ್ನು ಹೊಂದತಕ್ಕಂಥದ್ದು ಅಥವಾ ಜೀವನದಲ್ಲಿ ಹೊಸದಾದಂಥದ್ದನ್ನು ಪ್ರಾರಂಭ ಮಾಡುವಂಥದ್ದು, ಏನೋ ಒಂದು ಹೊಸತನಕ್ಕೆ ಅದು ಆರಂಭವನ್ನು ಕೊಡುತ್ತೆ ಅಂತ ಹೇಳ್ಬೋದು. ಇವಿಷ್ಟು ಝೀರೋ ಡಿಗ್ರಿಯಲ್ಲಿ ಗ್ರಹದ ಬಗ್ಗೆ ಮಾಹಿತಿ. ಮುಂದಿನ ಒಂದು ಸಂಚಿಕೆಯಲ್ಲಿ ನಾವು ಮತ್ತಷ್ಟು ವಿಷಯಗಳೊಂದಿಗೆ ಹಾಜರಾಗೋಣ. ಅಲ್ಲಿಯವರೆಗೆ ಶುಭಮಸ್ತು. ಧನ್ಯವಾದಗಳು.